ಕರ್ನಾಟಕ ಸಂಭ್ರಮ 50ರ ಜ್ಯೋತಿ ರಥಯಾತ್ರೆಗೆ ತಹಸೀಲ್ದಾರ್ ಧನಂಜಯ ಎಂ ಸ್ವಾಗತ. ಮಂಗಳವಾರ ಬೆಳಗ್ಗೆ 11 ಗಂಟೆಗೆ ಕರ್ನಾಟಕ ರಾಜ್ಯಕ್ಕೆ ಕರ್ನಾಟಕ ಎಂದು ನಾಮಕರಣಗೊಂಡು 50 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಹೊರಡಿಸಿರುವ ಕರ್ನಾಟಕ ಸಂಭ್ರಮ 50ರ ಜ್ಯೋತಿ ರಥ ಯಾತ್ರೆಗೆ ಇಂದು ಮುಂಡರಗಿ ತಾಲೂಕು ಆಡಳಿತ ಹಾಗೂ ಕನ್ನಡಪರ ಸಂಘಟನೆಗಳು, ತಾಲೂಕಾ ಸಾಹಿತ್ಯ ಪರಿಷತ್ತು ವತಿಯಿಂದ ವಿಜೃಂಭಣೆಯಿಂದ ಚಾಲನೆ ನೀಡಲಾಯಿತು. ತಹಸೀಲ್ದಾರರಾದ ಧನಂಜಯ ಎಂ ಅವರು ರಥಕ್ಕೆ ಪುಷ್ಪಾರ್ಚನೆ ಮಾಡಿ ಚಾಲನೆ ನೀಡಿದರು. ವಾದ್ಯ ಮೇಳಗಳೊಂದಿಗೆ ಮೆರವಣಿಗೆ ಹೊರಟಿತು. ತಹಸೀಲ್ದಾರ್ Dhananjay M S Bichali, BEO HM Padesi, CK Balutagi, VS Holemmanavar, RL police Patil, NG Gachannavar, Adaveppa Chalavadi, Manjunatha Mudhol, BV Muddi, MS Hotin, Lakshman Tagadinamani ಸೇರಿದಂತೆ ಅನೇಕ ಕನ್ನಡಾಭಿಮಾನಿಗಳು, ಸಂಘಟನೆಗಳ ಸದಸ್ಯರು ಹಾಗೂ ಶಾಲೆಯ ಮಕ್ಕಳು ಭಾಗವಹಿಸಿದರು. ಜ್ಯೋತಿ ರಥ ಯಾತ್ರೆಗೆ ಮುಂಡ್ರಿಗಿಯ ವಾದ್ಯ ಮೇಳದ ಕಲಾವಿದರ ತಂಡ ಸನಾದಿ ಊದುವ ಮೂಲಕ, ಹಲಗೆ ಬಾರಿಸುವ ಮೂಲಕ ಕನ್ನಡ ಹಾಡುಗಳ ಗಾಯನ ಮೆರುಗು ತಂದವು. ಜ್ಯೋತಿ ರಥ ಯಾತ್ರೆಯು ಮುಂಡರಗಿ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ನಂತರ ಶಿರಹಟ್ಟಿ ತಾಲೂಕು ತಲುಪಿದೆ. Arjun Hosmani, NKS TV4 news, Mundargi.
ಬಹುಶಃ 1973ರಿಂದ ಇವತ್ತಿನ ಮಟ್ಟ 50 ವರ್ಷಗಳನ್ನು ಕರ್ನಾಟಕ ನಾಮಕರಣವಾದ ನಂತರ ಕರ್ನಾಟಕ ಪೂರೈಸಿದ್ದು, ಈ ಕನ್ನಡ ನಾಡು ನುಡಿ ಸಂಪೂರ್ಣವಾಗಿ ಈ ನಾಡಿನಾದ್ಯಂತ ಎಲ್ಲ ಜನರಿಗೂ ಪರಿಚಯ ಆಗಬೇಕು. ಈ ನಾಡಿನ ಸಂಸ್ಕೃತಿ, ಈ ನಾಡು ಎಲ್ಲರಿಗೂ ತನ್ನ ಸಾಹಿತ್ಯಿಕ ವ್ಯವಸ್ಥೆಯನ್ನು ಪ್ರಚಾರ ಮಾಡಬೇಕಂತಕ್ಕಂಥ ಉದ್ದೇಶದಿಂದ ಕರ್ನಾಟಕ ಸಂಭ್ರಮ 50 ಅನ್ನುವುದರ ಅಡಿಯೊಳಗೆ ನಿರಂತರವಾಗಿ ಒಂದು ವರ್ಷ ಕನ್ನಡದ ಕೆಲಸವನ್ನು ನಿರಂತರವಾಗಿ ನಡೀತಾ ಇದೆ. ದಯವಿಟ್ಟು ತಾವೆಲ್ಲ ಈ ಕನ್ನಡಮ್ಮನ ಸೇವೆಗಾಗಿ ತಾವೆಲ್ಲ ಭಾಗವಹಿಸಿ, ಇಲ್ಲಿವರೆಗೂ ಭಾಗವಹಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು.
ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಒಂದು ಕನ್ನಡ ರಥವನ್ನು ಕರ್ನಾಟಕ ಸರ್ಕಾರ ಇವತ್ತಿನ ದಿವಸ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದೆ, ಈ ಉದ್ದೇಶ ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಬೆಳೆಸಿ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ರಥವನ್ನು ಕರ್ನಾಟಕ ಸರ್ಕಾರ ನಡೆಸ್ಕೊಡ್ತಾರೆ. ಆ ದೃಷ್ಟಿಯಿಂದ ಎಲ್ಲರೂ ಕನ್ನಡವೇ ಕನ್ನಡವೇ ಸತ್ಯ ಅನ್ನೋ ಒಂದು ಎಲ್ಲರೂ ಭಾವಿಸಿಕೊಂಡು ಕನ್ನಡ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ತಾರೆ ಅಂತ ಹೇಳಿ.